ಸಿಎಂ ಬಜೆಟ್ ಮಕ್ಕಳ ನೆಪದಲ್ಲಿ ಜನತೆಗೆ ಹೊರೆಯಾಗಬಹುದೇ? ಮಕ್ಕಳ ಸಂರಕ್ಷಣೆಗೆ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆಯವ್ಯಯಕ್ಕೆ ನಿಧಿ ಮಾಡುವುದಾಗಿ ತಿಳಿಸಿರುತ್ತಾರೆ. ಅದಾಗಿ ಇಪ್ಪತ್ತಾರರಂದು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಭಾಷಣದಲ್ಲಿ ಮಕ್ಕಳ ಮಾನಸಿಕ ಸಮಸ್ಯೆ, ಮಕ್ಕಳಿಗೆ ಅಂತರ್ಜಾಲದ ಸುರಕ್ಷತೆ, ಅಂಗವಿಕಲತೆ, ಅಪ್ರಾಪ್ತ ಮಕ್ಕಳ ಮದುವೆ, ಅಪ್ರಾಪ್ತ ವಯಸ್ಸಿನ ಮಕ್ಕಳ ಗರ್ಭಧರಿಸುವುದು ಮುಂತಾದ ಹಲವಾರು ಯೋಜನೆಗಳಿಗೆ ಹಣ ಒದಗಿಸುವುದು ಮತ್ತು ಮಕ್ಕಳಿಗೆ ಲೈಂಗಿಕ ಕಿರುಕುಳ ವಿಚಾರದಲ್ಲಿ ಎಚ್ಚರಿಸಲು ಶಾಲಾ ಮಕ್ಕಳಿಗೆ ತರಬೇತಿ ನೀಡುವ ಚಿಂತನೆಯೂ ಇರುತ್ತದೆ. ಅಂಗವಿಕಲರ ಕಾಯ್ದೆಯಡಿ ಸುಮಾರು ಇಪ್ಪತ್ತೊಂದು ತರಹವಾದ ಅಂಗವಿಕಲತೆಯನ್ನು ಗುರುತಿಸಿರುತ್ತಾರೆ. ಅದೇ ರೀತಿ ಮನೆಯಲ್ಲಿ ಮಕ್ಕಳಿಗೆ ಹಲವು ರೀತಿಯ ತರಬೇತಿ, ಹೊಲಿಗೆ, ಪುಸ್ತಕಗಳು, ವಿಶೇಷವಾಗಿ ಕಿವುಡರಿಗೆ, ಕುರುಡರಿಗೆ ಅನುದಾನ ನೀಡುವ ಚಿಂತನೆ ನಡೆಸಿರುತ್ತಾರೆ. ಇನ್ನು ಯಾರ್ಯಾರಿಗೆ ಇಂತಹ ಭರವಸೆಗಳನ್ನ ಮುಖ್ಯಮಂತ್ರಿ ನೀಡಿರುತ್ತಾರೋ ಒಟ್ಟಾರೆ ಈ ಆಯವ್ಯಯ ಕೊಟ್ಟಂತೆ ಕೊಟ್ಟು ಕಿತ್ತುಕೊಳ್ಳುತ್ತಾರಾ? ಅಧಿಕಾರದ ಲಾಲಸೆಗೆ ಚುನಾವಣೆ ಸಮಯದಲ್ಲಿ ಬಿಟ್ಟಿ ಭಾಗ್ಯಗಳ ತುಪ್ಪ ಸವರಿ ಅಧಿಕಾರಕ್ಕೇರಿದ Congress ಇದೀಗ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲಾಗದೆ ಪ್ರತಿಯೊಂದರ ಬೆಲೆಯನ್ನು ಏರಿಸುವ ಮೂಲಕ ಬೆಲೆ ಏರಿಕೆ ಬರೆ ಎಳೆಯುತ್ತಿರುವುದು ಅದ್ಯಾವ ಸೀಮೆ ನ್ಯಾಯ? ಗೃಹಲಕ್ಷ್ಮಿ ಯೋಜನೆಯ ಹಣ ಮೂರ್ನಾಲ್ಕು ತಿಂಗಳಾದರೂ ಇನ್ನೂ ಸಂದಾಯವಾಗಿಲ್ಲ. ಈಗ ಆಗ ಎಂದು ನೆಪ ಹೇಳುತ್ತಾ ಕಾಲ ತಳ್ಳುತ್ತಿದ್ದಾರೆ. ಮುಖ್ಯಮಂತ್ರಿಯವರನ್ನ ಕೇಳಿದರೆ ಹೌದಾ ಎಂದು ಕೇಳುತ್ತಾರೆ. ಈ ಮುಖ್ಯಮಂತ್ರಿಗಳ ನಾಟಕ ಹೇಗಿದೆ ನೋಡಿ. ಮುಂದುವರೆದು ಎಲ್ಲರಿಗೂ ಗ್ಯಾರಂಟಿ ಎನ್ನುತ್ತಿದ್ದವರು ಇದೀಗ ಕೆಲವರಿಗಷ್ಟೇ ಎಂದು ಹೇಳುವ ಮೂಲಕ ಕೊಟ್ಟ ಮಾತಿನಿಂದ ನುಣುಚಿಕೊಳ್ಳುತ್ತಿದ್ದಾರೆ. ಅನ್ನಭಾಗ್ಯ ಯೋಜನೆಯು ಹಳ್ಳ ಹಿಡಿದಿದೆ. ಯುವನಿಧಿ ಯೋಜನೆ ಅದು ಯಾರಿಗೆ ಅನುಕೂಲವಾಗುತ್ತಿದೆಯೋ ಗೊತ್ತಿಲ್ಲ. ಗೃಹಜ್ಯೋತಿ ಕಥೆಯನ್ನಂತೂ ಕೇಳಲೇಬೇಡಿ. ವಿದ್ಯುತ್ ಇಲಾಖೆಗೆ ಸಾವಿರಾರು ಕೋಟಿ ರೂಪಾಯಿ ಹಣ ಬಾಕಿ ಇದೆ. ಇದೀಗ ಸದರಿ ಇಲಾಖೆ ನಿಮಗೆ ಕೊಡಲಾಗದಿದ್ದರೆ ಹೇಳಿ ಜನರಿಂದಲೇ ವಸೂಲಿ ಮಾಡ್ತೀವಿ ಅನ್ನುತ್ತಿದೆ. ಈ ಸಂಪತ್ತಿಗೆ ಬಿಟ್ಟಿ ಭಾಗ್ಯಗಳು ಬೇಕಿತ್ತ ಸಿದ್ದರಾಮಯ್ಯನವರೇ? ಗ್ಯಾರಂಟಿಗಳನ್ನ ಘೋಷಿಸುವಾಗ ಅರ್ಥಶಾಸ್ತ್ರ ಪಂಡಿತರೆಂದು ಹೇಳಿಕೊಳ್ಳುವ ನಿಮಗೆ ಇದರ ಸಾಧಕ ಬಾಧಕಗಳ ಅರಿವಿರಲಿಲ್ಲವೇ? ಚುನಾವಣೆಯಲ್ಲಿ ಗೆಲ್ಲಲು ಬಾಯಿಗೆ ಬಂದಂತೆ ಭರವಸೆಗಳನ್ನ ನೀಡುತ್ತಾ ಇದೀಗ ಆ ಕೈಯಿಂದ ಕೊಟ್ಟು ಈ ಕೈಯಿಂದ ಕಿತ್ತುಕೊಳ್ಳುವುದು ಯಾವ ಪುರುಷಾರ್ಥಕ್ಕೆ? ಹೆಣ್ಣು ಮಕ್ಕಳಿಗೆ ಉಚಿತ ಬಸ್ ಪ್ರಯಾಣದ ಗ್ಯಾರಂಟಿ ನೀಡಿದಿರಿ. ಇತ್ತ ಬಸ್ ಪ್ರಯಾಣದ ದರ ದುಪ್ಪಟ್ಟುಗೊಳ್ಳುತ್ತಿದೆ. ಪುರುಷರ ಜೇಬಿಗೆ ಕತ್ತರಿ ಹಾಕಿದ್ದೀರಿ. ಮೆಟ್ರೋ ಪ್ರಯಾಣ ದರ, ಅಡುಗೆ ಎಣ್ಣೆ, ಹಾಲು, ನೀರು, ಮದ್ಯ ಹೀಗೆ ಪ್ರತಿಯೊಂದರ ಬೆಲೆಯೂ ಗಗನಕ್ಕೇರಿದೆ. ಸಾಲದಕ್ಕೆ ಕರ್ನಾಟಕ ರಾಜ್ಯದ ಸಾಲದ ಪ್ರಮಾಣವೂ ಏರಿದೆ. ಅಭಿವೃದ್ಧಿ ಅನ್ನೋದು ಅಕ್ಷರಶಃ ನೆಗೆದು ಬಿದ್ದು ಹೋಗಿದೆ. ಇಷ್ಟಾದರೂ ನಿಮಗೆ ಬುದ್ಧಿ ಬಂದಂತಿಲ್ಲ. ಇದೀಗ ಯಾರದ್ದೋ ದುಡ್ಡು ಯಲ್ಲಮ್ಮನ ಜಾತ್ರೆ ಎಂಬಂತೆ ಮೂರು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಮಂಡನೆಗೆ ಮುಂದಾಗಿದ್ದೀರಿ. ಇಷ್ಟು ಹಣವನ್ನ ಎಲ್ಲಿಂದ ಹೊಂದಿಸುತ್ತೀರಿ? ಮತ್ತದೇ ಜನರ ಜೇಬಿಗೆ ಕತ್ತರಿ ಹಾಕುತ್ತೀರಾ ಅಷ್ಟೇ.
ಸಾಲದಕ್ಕೆ ಮಕ್ಕಳ ಅಭಿವೃದ್ಧಿಗೆ ಆದ್ಯತೆ ನೀಡುವುದಾಗಿ ಹೇಳಿದ್ದೀರಿ. ಹೆಣ್ಣು ಮಕ್ಕಳಿಗೆ ಕೊಟ್ಟಾಯ್ತು, ಈಗ ಮಕ್ಕಳ ಸರದಿ. ಮಕ್ಕಳಿಗೆ ಇನ್ಯಾವ ಬಿಟ್ಟಿ ಯೋಜನೆಗಳನ್ನು ಘೋಷಿಸುತ್ತಿದ್ದಾರೋ ಆ ದೇವರೇ ಬಲ್ಲ. ಸಾಕು ಸಾಕು, ನಿಮ್ಮ ಬಿಟ್ಟಿ ಭಾಗ್ಯಗಳು ಪುರುಷರಿಗೆ ಸಾಲದ ಭಾಗ್ಯವಾಗದಿರಲಿ. ಮೊದಲು ಬೆಲೆ ಏರಿಕೆ ತಗ್ಗಿಸಿ ಅವರವರ ಕುಟುಂಬ ಮತ್ತು ಮಕ್ಕಳು ಅವರವರೇ ನೋಡಿಕೊಳ್ಳುತ್ತಾರೆ. ಸಂಬಳ ನೋಡಿದರೆ ಮೂರು ಕಾಸು, ಬದುಕು ನೋಡಿದರೆ ನೂರು ಕಾಸು. ನಿಮ್ಮ ಬಿಟ್ಟಿ ಭಾಗ್ಯಗಳಿಂದ ಪ್ರಯೋಜನವಾದರೂ ಏನು? ಹೋಗಲಿ, ಅದನ್ನಾದರೂ ನೆಟ್ಟಗೆ ಕೊಡ್ತಿದ್ದೀರಾ? ಅದೂ ಇಲ್ಲ. ಮೂರ್ನಾಲ್ಕು ತಿಂಗಳಿನಿಂದ ಬಾಕಿ ಉಳಿಸಿ ಪುಂಗಿ ಊದುತ್ತಿದ್ದೀರಾ. ಈಗಾಗಲೇ ನಿಮ್ಮ ಯೋಗ್ಯತೆಗೆ ರಾಜ್ಯದ ಜನರಿಗೆ ಗೊತ್ತಾಗಿದೆ. ಈ ಗ್ಯಾರಂಟಿಗಳಿಗೆ ವಾರಂಟಿಯೇ ಇಲ್ಲ ಅನ್ನೋದು ಮನದಟ್ಟಾಗಿದೆ. ಇನ್ನು ನೀವು ಬುದ್ಧಿ ಕಲಿಯದಿದ್ದರೆ, ನಿಮ್ಮ ಬಿಟ್ಟಿ ಗಿಮಿಕ್ ನಿಲ್ಲಿಸದಿದ್ದರೆ ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಶಾಸ್ತಿ ಕಾದಿದೆ. ಮಾರ್ಚ್ ತಿಂಗಳಲ್ಲಿ ಮಂಡಿಸುವ Congress ಸರ್ಕಾರದ ಆಯವ್ಯಯ ಮಕ್ಕಳಿಗೆ ವಿಶೇಷ ಹಣಕಾಸು ನೆರವಿನಿಂದ ಸಿದ್ದರಾಮಯ್ಯನವರು ಯಾರಿಗೆ ಬರೆ ಹಾಕಿ ಸಾಮ್ರಾಜ್ಯವನ್ನ ಕಟ್ಟುತ್ತಾರೆಂದು ಕಾದು ನೋಡಬೇಕಿದೆ. ನಿಮಗೆ ಈ ಕಂಟೆಂಟ್ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.